ದೇವರು.
ಅರ್ಚಕ ಕುಟುಂಬ, ವೈದ್ಯರು, ಸ್ಥಳ ಮನೆ, ಗ್ರಾಮಸ್ಥರು, ಭಕ್ತ ಸಮೂಹ
ಎಲ್ಲ ಹಾಜರು
ಇದ್ದಾರೆ, ಸೇವೆಗೋಸ್ಕರ ಬಂದಿದ್ದಾರೆ ಊರು ಪರವರಿಂದೆಲ್ಲ.
ಈ ಕ್ಷೇತ್ರದಲ್ಲಿ ಮಹಾ ಆಧಿಪತ್ಯವನ್ನು ವಹಿಸಿಕೊಂಡು ಪ್ರಾಚೀನ ಕಾಲದಿಂದಲೂ ಮೆರೆದಾಡಿಕೊಂಡು ಬಂದಂತಹ ಶಕ್ತಿಪೀಠ. ಪೂರ್ವೀಕರ ಸಂಕಲ್ಪ ಮತ್ತು ಪ್ರಾರ್ಥನೆಯ ಪ್ರಕಾರ ಸನ್ನಿಧಾನದ ಇಚ್ಛೆಯಂತೆ ನಡೆದು ಬಂದಿರತಕ್ಕಂತಹ ಮಹೋತ್ಸವ. ಆ ಪ್ರಯುಕ್ತವಾಗಿ ಆಗಬೇಕಾದಂತಹ ಕಟ್ಟುಕಟ್ಟಳೆಗಳನ್ನೆಲ್ಲ ನಡೆಸಿಕೊಂಡ ಹಾಗಾಯ್ತಲ್ವ. ಮಧ್ಯಾಹ್ನ ಕಾಲದಲ್ಲಿ ಸಾನ್ನಿಧ್ಯದ ಕಲಾ ಚೈತನ್ಯ ಅಭಿವೃದ್ಧ್ಯರ್ಥವಾಗಿ ಕಲಾತರ್ಕ ಹೋಮ, ಕಲಶಾಭಿಷೇಕ, ಚಂಡಿಕಾ ಯಾಗಾದಿಗಳು, ಯಥಾಶಕ್ತಿಯಾಗಿ ಅನ್ನದಾನ ಎಲ್ಲ ನಡೆಸಿಕೊಂಡು ಈ ಮುಹೂರ್ತದಲ್ಲಿ ರಾತ್ರಿಯ ಕಟ್ಟುಕಟ್ಟಳೆ ಕ್ರಮಗಳೆಲ್ಲ ಆರಂಭ ಆಗಿದೆ. ಸಾನ್ನಿಧ್ಯದ ಇಚ್ಛೆ ಯಾವ ರೀತಿ ಇದೆಯೋ ಅದೇ ಪ್ರಕಾರವಾಗಿ ಪ್ರಾಚೀನ ಕಾಲದಿಂದಲೂ ಎಲ್ಲ ಘಟನೆಗಳು ನಡೆದುಕೊಂಡು ಬಂದಿವೆ. ಇದಕ್ಕೆ ಯಾವ ಕಾಲದಲ್ಲೂ ಚ್ಯುತಿ ಒದಗಲಿಲ್ಲ. ಯಾರ್ಯಾರು ಭಕ್ತರು ಇದ್ದಾರೋ, ಸನ್ನಿಧಾನವನ್ನು ನಂಬಿಕೊಂಡಂತಹ ಯಾವ ಎಲ್ಲ ಜನಾಂಗ ಇದೆಯೋ ಆ ಎಲ್ಲರಿಗೂ ಮಹಾ ಅನುಗ್ರಹವನ್ನು ಪ್ರಸಾದಿಸಿದಂತಹ ಸನ್ನಿಧಾನ ಇದು. ಅದೇ ರೀತಿಯಲ್ಲಿ ಯಾರು ಅಧರ್ಮಿಗಳಿದ್ದಾರೋ ಅವರನ್ನು ಹುಡುಕಿ ಹುಡುಕಿ ನಿಗ್ರಹ ಮಾಡಿರತಕ್ಕಂತಹ ಶಕ್ತಿ ಇದು. ಶಿಷ್ಟ ರಕ್ಷಣ, ದುಷ್ಟ ಶಿಕ್ಷಣ, ಇದು ಸನ್ನಿಧಾನದ ಬಿರುದು. ಸನ್ನಿಧಾನಕ್ಕೆ ಅಪೂರ್ವವಾದಂತಹ ಶಕ್ತಿ ಸಾಮರ್ಥ್ಯ ಬಂದದ್ದಿದ್ದರೆ ಅದಕ್ಕೆ ಕಾರಣ ಆ ಗ್ರಾಮದ ಇಬ್ಬರ ಅನುಗ್ರಹ.
ಆ ಎರಡು ಮಹಾಸ್ವಾಮಿಗಳ ಸನ್ನಿಧಾನದ ಅನುಗ್ರಹವನ್ನು ಪಡೆದು ಸಾನ್ನಿಧ್ಯವು ಭಕ್ತವರ್ಗವನ್ನು ಸಾಕಿಕೊಂಡಿದೆ. ಇಲ್ಲಿ ಯಾವ ಶಕ್ತಿ ಪ್ರಕಟ ಆದರೂ ಅದು ಬಂದದ್ದು ಅಲ್ಲಿಂದ ಅಂತ ಅರ್ಥ. ಹಾಗಾಗಿ ಇಂತಹ ದಿವಸ ಉತ್ಸವ ನಡೆಯಬೇಕು, ಸ್ವೀಕಾರ ಮಾಡು, ಇಂತಹ ದಿವಸ ಇಂತಿಂಥ ಘಟನೆ ನಡೆಯಬೇಕು, ಅದನ್ನು ಯೋಜಿಸು ಇತ್ಯಾದಿ ಹಾಗೆ ಎಲ್ಲ ಪ್ರಚೋದಿಸುವವರಿದ್ದಾರೆ. ಅದರ ಪ್ರಕಾರ ಸನ್ನಿಧಾನ ನಡೆದುಕೊಂಡಿದೆ ಅಷ್ಟೇ. ಒಂದು ಕಾಲದಲ್ಲಿ ದೊಡ್ಡ ಅರಸೊತ್ತಿಗೆಯಲ್ಲಿ ಆ ಮಹಾಸ್ವಾಮಿಯೊಂದಿಗೆ ಸಕಲ ವೈಭವಗಳನ್ನು ಪಡೆದಂತಹ ಸನ್ನಿಧಾನ ಇದು. ಆನಂತರ ಒಂದು ಕಾಲದಲ್ಲಿ ಈ ಗ್ರಾಮಕ್ಕೆ ಪಾದಾರ್ಪಣೆಯನ್ನು ಮಾಡಿ ಆ ಸ್ವಾಮಿಯ ಸೇವೆಯನ್ನು ನಡೆಸಿ ಯಾವುದೋ ಒಂದು ಕಾಲಘಟ್ಟದಲ್ಲಿ ಅಧರ್ಮಿಗಳ ನಿಗ್ರಹಕ್ಕಾಗಿ ಒಂದಂಶದಿಂದ ಇಲ್ಲಿಂದ ಹೊರಡು ಅಂತ ಹೇಳಿಕೊಂಡು ಆಜ್ಞೆ ಕೊಟ್ಟಂಥ ಪ್ರಕಾರವಾಗಿ ಆ ಸ್ವಾಮಿಯ ಅಪ್ಪಣೆ ಪ್ರಕಾರ ಈ ಮಣ್ಣಿನಲ್ಲಿ ಪಾದವನ್ನು ಊರಿದಂತಹ ಶಕ್ತಿ ಇದು. ಯಾವ ಗಳಿಗೆಯಲ್ಲಿ ಸಾನ್ನಿಧ್ಯದ ಪ್ರವೇಶ ಈ ಕ್ಷೇತ್ರಕ್ಕೆ ಆಯಿತೋ ಆ ಕಾಲದಿಂದ ಇಲ್ಲಿಯ ತನಕ ಒಂದೇ ಒಂದು ಬಾಧಾಶಕ್ತಿ ಎನ್ನುವಂಥದ್ದು ಕ್ಷೇತ್ರ ಪ್ರವೇಶ ಮಾಡಲಿಲ್ಲ. ಸುಟ್ಟು ಭಸ್ಮ ಮಾಡಿರತಕ್ಕಂಥ ಸನ್ನಿಧಾನ, ಪಾದಾಭಿಘಾತದಿಂದ ಪರ್ವತಗಳನ್ನೇ ಕುಟ್ಟಿ ಪುಡಿ ಮಾಡತಕ್ಕಂತಹ ಶಕ್ತಿ, ಹಾಗೆ ಪಾದವನ್ನು ಊರಿದಂತಹ ಸ್ಥಳದಲ್ಲಿ ಸಮೃದ್ಧಿಯ ಹೊಳೆಯನ್ನೇ ಹರಿಸ್ತಕ್ಕಂತಹ ಸಾಮರ್ಥ್ಯ, ಇಷ್ಟೆಲ್ಲ ಅಪೂರ್ವವಾದಂತಹ ಸಾಮರ್ಥ್ಯ ಸನ್ನಿಧಾನಕ್ಕೆ ಇದೆ. ಸನ್ನಿಧಾನದ ಶಕ್ತಿಯನ್ನು ಊಹಿಸುವುದಕ್ಕೆ ಯಾವ ಮನುಷ್ಯರಿಂದಲೂ ಸಾಧ್ಯವಿಲ್ಲ. ಅಂತಹ ಸಾಮರ್ಥ್ಯ ಇದೆ. ಎಂತೆಂತಹ ಭಕ್ತರನ್ನು ಎಂತೆಂತಹ ಆಪತ್ತಿನ ಸಮಯದಲ್ಲಿ ಪಾರು ಮಾಡಿದೆ ಎನ್ನುವಂಥದ್ದು ಅನುಗ್ರಹ ಮಾಡಿದಂತಹ ಸನ್ನಿಧಾನಕ್ಕೂ ಗೊತ್ತು, ಅನುಗ್ರಹವನ್ನು ಪಡೆದಂತಹ ಭಕ್ತವರ್ಗಕ್ಕೂ ಗೊತ್ತು. ಹಾಗೆಯೇ ಯಾವ ಸಂದರ್ಭದಲ್ಲಿ ಯಾವ ಅಧರ್ಮಿಗಳಿಗೆ ಶಿಕ್ಷೆ ಆಗಿದೆ ಅದೂ ಸಹ ಅನುಭವಿಸಿದವರಿಗೆ ಗೊತ್ತು, ಕೊಟ್ಟಂತಹ ಸನ್ನಿಧಾನಕ್ಕೂ ಗೊತ್ತು. ಆ ಒಂದು ಭಗವತ್ ಕಾರ್ಯ, ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ, ಇದನ್ನು ಚಾಚು ತಪ್ಪದೆ ಅನುಕ್ಷಣದಲ್ಲೂ ಪಾಲನೆ ಮಾಡಿಕೊಂಡು ಬಂದಂತಹ ಶಕ್ತಿ. ಇಂತಹ ಶಕ್ತಿ ದೇವತೆಯ ಈ ಹಠಮಾರಿ ಸ್ವಭಾವವನ್ನು ಅರಿತಂತಹ ಪೂರ್ವಿಕರು ಇದಕ್ಕೆ ಉಚಿತವಾದಂತಹ ಆರಾಧನೆಗಳನ್ನೆಲ್ಲ ಯೋಜಿಸಿ ಬಹು ಬಹು ಪರಿಯಾಗಿ ಪ್ರಾರ್ಥಿಸಿ ಸನ್ನಿಧಾನವನ್ನು ಒಲಿಸಿ ಇಲ್ಲಿ ಉಳಿಸಿಕೊಂಡಿದ್ದಾರೆ. ಹಾಗಾಗಿ ಅವರ ಆ ಪ್ರಾರ್ಥನೆಗೆ ಒಂದು ಮನಸೋತು ಸನ್ನಿಧಾನವು ಇಲ್ಲಿ ನೆಲೆಯಾಗಿರ್ತಕ್ಕಂಥದ್ದಾಗಿದೆ. ಪರಿವಾರಗಳನ್ನೆಲ್ಲ ಒಡಗೂಡಿಕೊಂಡು ಈ ಕ್ಷೇತ್ರದಲ್ಲಿ ನಿಂತಿದೆ. ಉತ್ಸವ ಕಾಲ. ಈ ಉತ್ಸವ ಎನ್ನುವಂಥದ್ದು ಮಹಾ ಅಭಯವನ್ನು ಕೊಡ್ತಕ್ಕಂತಹ ಉತ್ಸವ ಇದು. ಯಾವೆಲ್ಲ ಭಕ್ತರು ಈ ಉತ್ಸವವನ್ನು ದರ್ಶನ ಮಾಡ್ತಾರೋ ಅಂಥವರಿಗೆಲ್ಲ ವಿಶೇಷವಾದಂತಹ ಅನುಗ್ರಹ ಎನ್ನುವಂಥದ್ದು ಪ್ರಾಪ್ತಿಯಾಗ್ತದೆ. ಕೇವಲ ಇಲ್ಲಿ ಒಂದು ಪ್ರದಕ್ಷಿಣ ನಮಸ್ಕಾರಕ್ಕೆ, ಸಾನ್ನಿಧ್ಯದ ಪಾದಕಮಲಕ್ಕೆ ಯಾರು ಭಕ್ತಿಯಿಂದ ಪ್ರಣಾಮವನ್ನು ಸಲ್ಲಿಸ್ತಾರೋ ಅಂಥವರ ನಾನಾ ವಿಧವಾದಂತಹ ಆಪತ್ತು ಅದನ್ನು ಪರಿಹಾರ ಮಾಡತಕ್ಕಂತಹ ಬಿರುದು ಸನ್ನಿಧಾನಕ್ಕಿದೆ. ಇಲ್ಲಿಯ ಅನುಗ್ರಹ ಎನ್ನುವಂಥದ್ದು ಯಾವ್ಯಾವ ಸಮಯದಲ್ಲಿ ಒಂದು ಸೇತುವಿನ ರೀತಿಯಲ್ಲಿ ಕಾರ್ಯವನ್ನು ಮಾಡ್ತದೆ ಅಂತ ಹೇಳಿಕೊಂಡು ಹೇಳಲಿಕ್ಕೆ ಬರುವುದಿಲ್ಲ. ಹಾಗಾಗಿ ಒಟ್ಟಾರೆ ತಾತ್ಪರ್ಯ ಏನು ಕೇಳಿದರೆ, ಸಾನ್ನಿಧ್ಯದ ಆರಾಧನೆಯಿಂದ ಫಲ ಇದೆ. ಇದು ಅನುಭವಿಸಿದಂತಹ ಭಕ್ತವರ್ಗಕ್ಕೂ ಗೊತ್ತಿದೆ. ಯಾರ್ಯಾರು ಭಕ್ತರು ಅನುಭವಿಸಿದ್ದಾರೋ ಅವರೆಲ್ಲರಿಗೂ ಸಾನ್ನಿಧ್ಯದ ಅನುಗ್ರಹ ಎನ್ನುವಂಥದ್ದು ತಿಳಿದಿದೆ. ಸ್ಥಿರವಾದಂಥ ಅನುಗ್ರಹ ಅಂಥದ್ದನ್ನು ಭಕ್ತವರ್ಗಕ್ಕೂ ಕೊಟ್ಟು ಕಾಪಾಡತಕ್ಕಂಥ ಶಕ್ತಿ ಇದು. ಪೂರ್ವೀಕರ ಸಂಕಲ್ಪ ಪ್ರಕಾರವಾಗಿ ನಡೆದು ಬಂದಂತಹ ಯಾವ ಈ ಉತ್ಸವ ಇದೆಯೋ ಅದು ಇವತ್ತಿನ ದಿವಸ ಎನ್ನುವಂಥದ್ದು ನಡೀತಾ ಇದೆ. ಸಾಂಗೋಪಾಂಗವಾಗಿ ಶ್ರದ್ಧಾಭಕ್ತಿ ಪುರಸ್ಸರವಾಗಿ ಎಲ್ಲ ಭಕ್ತವರ್ಗ ಸೇರಿಕೊಂಡು ಸಾನ್ನಿಧ್ಯಕ್ಕೆ ನೀಡಿರತಕ್ಕಂತಹ ಈ ಮಹೋತ್ಸವವನ್ನು ಸಮಸ್ತ ಸದ್ಭಕ್ತರ ಶ್ರೇಯಸ್ಸಿಗಾಗಿ ಪರಿಪೂರ್ಣ ಸಂತೋಷದಿಂದ ಸಾನ್ನಿಧ್ಯವು ಸ್ವೀಕಾರ ನಡೆಸಿಕೊಳ್ಳುತ್ತದೆ. ಈ ಪುಣ್ಯವನ್ನು ಎಲ್ಲ ಸದ್ಭಕ್ತರಿಗೆ ಸಾನ್ನಿಧ್ಯ ಒದಗಿಸ್ತದೆ. ಹಾಗೆ ಸನ್ನಿಧಾನದ ಅನುಗ್ರಹದಿಂದ ಸಾನ್ನಿಧ್ಯಕ್ಕೆ ಸಂಬಂಧಪಟ್ಟಂತಹ ಭಂಡಾರ ಗೃಹದ ನಿರ್ಮಾಣ ಎನ್ನುವಂಥದ್ದಾಗಿದೆ. ಅದು ಸಹ ಸಾನ್ನಿಧ್ಯದ ಅನುಗ್ರಹ. ಆ ಮನೆಯಲ್ಲಿ ಶ್ರುತಿ ಸ್ಮೃತಿ ಗೃಹ್ಯ ಸೂತ್ರೋಕ್ತವಾದಂತಹ ಬ್ರಾಹ್ಮಣ ವಿಹಿತವಾದಂತಹ ಕರ್ತವ್ಯಗಳನ್ನು ಯಥಾಶಕ್ತಿಯಾಗಿ ಆಚರಣೆ ಮಾಡ್ತಾ ಅತಿಥಿ ಸತ್ಕಾರ, ಲೋಕಪ್ರೇಮ ಮುಂತಾದ ಗುಣಗಳನ್ನೆಲ್ಲ ರೂಢಿಸಿಕೊಂಡು ಈ ಎಲ್ಲ ಭಾಗ್ಯವನ್ನು ನೀಡಿರತಕ್ಕಂತಹ ಈ ಭಾಗ್ಯದೇವತೆಗೆ ಮಹಾಮೇರು ಮನ್ನಣೆಯನ್ನು ಕೊಟ್ಟು ಸಾನ್ನಿಧ್ಯದ ಸ್ಮರಣೆಯಲ್ಲಿದ್ದಲ್ಲಿ ಇನ್ನಷ್ಟು ಶ್ರೇಯಸ್ಸಾಗ್ತದೆ. ಆ ರೀತಿಯಲ್ಲಿ ಆ ಗೃಹವಾಸಿಗಳು ನಡೆಸಿಕೊಳ್ಳಬೇಕೆನ್ನುವಂಥದ್ದು ಸಾನ್ನಿಧ್ಯದ ಕಟ್ಟಪ್ಪಣೆ. ಹಾಗೆ ಭಕ್ತರು ಅವರ ಶ್ರದ್ಧಾಭಕ್ತಿ ಪುರಸ್ಸರವಾಗಿ ಯಾವ ಯಾವ ಒಂದು ಉದ್ದೇಶದಿಂದಾಗಿ ಇಲ್ಲಿ ಸೇವಾದಿಗಳನ್ನು ನೀಡ್ತಾರೋ ಆ ಎಲ್ಲ ಒಂದು ಬೇಡಿಕೆಗಳನ್ನು ಈಡೇರಿಸುವಂತಹ ಸಾಮರ್ಥ್ಯ ಎನ್ನುವಂಥದ್ದು ಸನ್ನಿಧಾನದಲ್ಲಿ ಇದೆ. ಹಾಗಾಗಿ ಎಲ್ಲರೂ ಸಾನ್ನಿಧ್ಯದ ಒಂದು ಭಕ್ತಿ ಶ್ರದ್ಧೆಯನ್ನು ಮುಂದುವರಿಸಿಕೊಳ್ಳಿ. ಅದರ ಫಲ ಎನ್ನುವಂಥದ್ದು ಎಲ್ಲರಿಗೂ ಒದಗ್ತದೆ ಅಂತ ಹೇಳಿಕೊಂಡು ಸಾನ್ನಿಧ್ಯದ ಶಾಸನ ಮುಂದೆ.
ಯಾರು ಪಟ್ಟೆ ಸೀರೆ.